ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್, ಒಂದು ಸೆಕೆಂಡ್. ಬನ್ನಿ ಮರ್ಕೋಣ.
ರೈತ ಬಂಧುಗಳೇ, ಏನು ಇವತ್ತು ನಾವು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕುರುಬೂರು ಶಾಂತಕುಮಾರ್ ಬಣದಿಂದ ಏನಿವತ್ತು ತಾಲೂಕು ಮಟ್ಟದ ಒಂದು ರೈತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತೇನು ನಂಜನಗೂಡು ತಾಲೂಕಲ್ಲಿ ರೈತ ಪರವಾದಂಥ ಕೆಲಸಗಳು ಏನು ನಡೀತಾ ಇಲ್ಲ, ಆ ಒಂದು ವಿಚಾರವನ್ನು ರೈತರಲ್ಲಿ ಚರ್ಚೆಯನ್ನು ಮಾಡಿ ತದನಂತರ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಹೋಗಿ ಅಲ್ಲಿ ರೈತರ ಒಂದು ಕಷ್ಟ ಮತ್ತು ಕೆಲಸಗಳ ಬಗ್ಗೆ ಚರ್ಚೆಯನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಚರ್ಚೆಯನ್ನು ಮಾಡಿ ರೈತರಿಗೆ ಅನುಕೂಲವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಈಗಾಗಲೇ ಪ್ರತಿ ತಿಂಗಳು ಫಸ್ಟ್ನೇ ಮಂಗಳವಾರ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಒಂದು ಸಭೆಯನ್ನು ಸೇರಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಂದಗುಂದಪುರ ಸೋಮಶೇಖರ್ ಅವರು, ತಾಲೂಕು ಅಧ್ಯಕ್ಷರಾದಂಥ ದೇವನೂರು ವಿಜೇಂದ್ರ ರವರು, ಮತ್ತು ತಾಲೂಕು ಉಪಾಧ್ಯಕ್ಷರಾದಂಥ ಮಂಜುನಾಥ್ರವರು, ಮತ್ತು ಇನ್ನೂ ಇನ್ನೋರು ಉಪಾಧ್ಯಕ್ಷರಾದಂಥ ಶಿವಶಂಕರಪ್ಪ ಮಾಸ್ಟರ್ರವರು ಹಾಗೂ ನಾನು ಜಿಲ್ಲಾ ಕಾರ್ಯದರ್ಶಿಯಾಗಿ ಸಿಂಧುವಳ್ಳಿ ಬಸವಣ್ಣ, ಇನ್ನೂ ಅನೇಕ ಮುಂತಾದ ರೈತರುಗಳು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದು ಈ ಒಂದು ರೈತರ ಒಂದು ಸಮಸ್ಯೆಗಳನ್ನು ಚರ್ಚೆಯನ್ನು ಮಾಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಸಭೆಯನ್ನು ಸೇರಿದ್ದೇವೆ. ಈಗಾಗಲೇ ಸುಮಾರು ನೂರು ಮೂವತ್ತು ದಿನಗಳಿಂದ ದೆಹಲಿಯಲ್ಲಿ ನಡೀತಾ ಇರ್ತಕ್ಕಂಥ ಕೇಂದ್ರದ ಒಂದು ಎಮ್ ಎಸ್ ಪಿ ಹೋರಾಟದ ಬಗ್ಗೆ ಕೇಂದ್ರ ಸರ್ಕಾರ ಗಮನವನ್ನು ಹರಿಸದೇ ಇರತಕ್ಕಂಥ ನಿಟ್ಟಿನಲ್ಲಿ ಏಳನೇ ತಾರೀಕು ಬೆಂಗಳೂರಲ್ಲಿ ರಾಷ್ಟ್ರೀಯ ರೈತ ಮುಖಂಡರುಗಳು ಒಂದು ಸಭೆಯನ್ನು ಆಯೋಜನೆಯನ್ನು ಮಾಡಿ ಆ ಸಭೆಯಲ್ಲಿ ಕರ್ನಾಟಕದಿಂದ ಸುಮಾರು ಒಂದು ಇನ್ನೂರು ಮಂದಿ ರೈತರು ಭಾಗವಹಿಸಿ ಆ ಸಭೆಗೆ ಒಂದು ಬಲವನ್ನು ತುಂಬತಕ್ಕಂಥ ಕೆಲಸವನ್ನು ಈಗಾಗಲೇ ನಾವು ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಚರ್ಚೆಯನ್ನು ಮಾಡಿದ್ದೇವೆ. ಆ ಒಂದು ಸಭೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೀತಾ ಇರ್ತಕ್ಕಂಥ ಸಭೆಯಾಗಿದ್ದು, ಆ ಸಭೆಗೆ ರಾಷ್ಟ್ರೀಯ ರೈತ ಮುಖಂಡರುಗಳಾದಂಥ ಜಗದೀಶ್ ಸಿಂಗ್ ತಲೇವಾಲರವರು, ಅಭಿಮನ್ಯುರವರು, ಎಂ ಕೆ ಪಾಂಡ್ಯನವರವರು, ನಮ್ಮ ರೈತರತ್ನ ಕುರುಬೂರು ಶಾಂತಕುಮಾರ್ ಅವರು, ಇನ್ನೂ ರಾಜ್ಯ ಮಟ್ಟದ ರೈತ ಪರ ಹೋರಾಟಗಾರರು ಭಾಗವಹಿಸಲಿದ್ದಾರೆ. ನಾವು ಒಂದು ಈ ಸಭೆಗೆ ನಂಜನಗೂಡು ತಾಲೂಕಿಂದ ಸುಮಾರು ಐವತ್ತರಿಂದ ಅರವತ್ತು ಮಂದಿ ರೈತರು ಭಾಗವಹಿಸಬೇಕು ಅಂತ ಈಗಾಗಲೇ ಸ್ವಯಂ ಪ್ರೇರಿತವಾಗಿ ನಿರ್ಧಾರವನ್ನು ಮಾಡಿದ್ದೇವೆ. ಅದರಂತೆ ಈ ಒಂದು ಸಭೆ ಮುಗಿದ ನಂತರ ಕಂದಾಯ ಮತ್ತು ಕೆ ಇ ಬಿ ಇಲಾಖೆಗಳಿಗೆ ಹೋಗಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಇವತ್ತು ತಾಲೂಕು ಆಫೀಸಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಸಾರ್ವಜನಿಕ ಕೆಲಸಗಳು ಪ್ರಾಮಾಣಿಕವಾಗಿ ಆಗ್ತಾ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈಗಾಗಲೇ ಸಂಬಂಧಪಟ್ಟಂಥ ತಹಸೀಲ್ದಾರ್ಗೆ ಹೇಳಿದ್ದೇವೆ. ಅವರು ಬನ್ನಿ, ಮೂರು ಗಂಟೆಗೆ ನಾನು ಸಿಗ್ತೀನಿ, ಇದ್ರ ಬಗ್ಗೆ ಚರ್ಚೆಯನ್ನು ಮಾಡುವ ಅಂತ ಹೇಳಿದ್ದಾರೆ. ಆಗ ಅದಾದ ನಂತರ ಮತ್ತು ಕೆ ಇ ಬಿಗೆ ಹೋಗಿ ಅಲ್ಲೂ ಕೂಡ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಮಾತಾಡಿ ಈ ಒಂದು ವಿದ್ಯುತ್ತಿನ ವ್ಯವಸ್ಥೆಯನ್ನು ಸರಿಪಡಿಸದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟು, ತದನಂತರ ಯಾವ್ಯಾವ ರೈತರು ಯಾವ್ಯಾವ ಇಲಾಖೆಗೆ ಹೋಗ್ಬೇಕು ಅಂತ ಹೇಳ್ತಾರೆ ಅವ್ರ ಜೊತೆಗೆ ಹೋಗಿ ಇವತ್ತು ಎಲ್ಲ ಒಂದು ಕೆಲಸವನ್ನು ಬದಿಗಿಟ್ಟು ರೈತ ಮುಖಂಡರುಗಳು ಆ ರೈತರ ಪರವಾಗಿ ಕೆಲಸವನ್ನು ಮಾಡ್ತೇವೆ ಎಂಬತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಈ ಸಭೆಯಲ್ಲಿ ಇನ್ನು ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಕೂಡ ಕುಲಂಕುಷವಾಗಿ ಚರ್ಚೆಯನ್ನು ಮಾಡ್ತಾ ಮಾಡಿದ ನಂತರ ನಾವು ಇಲಾಖೆಗಳಿಗೆ ಹೋಗ್ತೇವೆ. ನನ್ನ ಹೆಸರು ಎನ್ ಬಸವಣ್ಣ ಅಂತ, ಸಿಂಧುವಳ್ಳಿ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿ.